ಅದು ಹೇಳ್ಕೊಳಕ್ಕಾಗತ್ತೆ.
ಅದು ಆರ್ನೂರು.
ಅಲ್ಲ, ಕಸ್ಟಮರ್ಗೆ ಹೇಳೋದು.
ಇದ್ರಲ್ಲೇ ಗ್ರೀನ್ ಇರಲ್ಲ, ಅದೇ ಇರಲ್ಲ.
ಗೊತ್ತಾಯ್ತು ನನಗೆ.
ಇದು ಆ ಥರ ಇರುತ್ತೆ.
ಹಾ, ನೋಡಿ ಕೊಟ್ಟಂತ.
ಫುಲ್ ಪ್ಯೂರ್ ಇರುತ್ತೆ. ಇದು ಬಾಗ್ರು ಪ್ರಿಂಟ್ಸ್.
ಆಯ್ತು,
ಬಾಗ್ರು
ಕಲರ್ ಹೋಗೋದು, ಶಿಂಕ್ ಆಗೋದು.
ನಿಮ್ಗೆ ಇಷ್ಟ ಆಗಿದ್ದೆ ತಗೊಳ್ಳಿ.
ಯಾಕಂದ್ರೆ ಆಲ್ರೆಡಿ ಇದು ನೀರಲ್ಲಿ ಹೋಗಿ ಆರಾಮ್ಸೆ
ಹ್ಮ್
ಕೊಡ್ಬೇಕು, ಕೊಡೋದು ಕೊಡ್ಬೇಕು, ಈ ತರದೇ ಕೊಡೋಣ, ಅವ್ರು ಉಟ್ಕೊಳ್ತಾರೆ, ತೊಂದ್ರೆ ಇಲ್ಲ.
ಮೂರ್ನಾಲ್ಕು ಸಲ ವಾಟರ್ ಅಲ್ಲಿ ಇದು ಮಾಡ್ತಾರೆ ಕಾಟನ್.
ಹೌದು,
ಹಾಗಾಗಿ ಇದೆ ಕ್ವಾಲಿಟಿ.
ಅಲ್ಲ, ಅದು ತಗೊಳ್ತೀನಿ ನಾನು. ಅದು ಅಥವಾ ಈ ಕಲರ್ ಇಲ್ಲ, ಎರಡು ಕಲರ್ ನೋಡೋಣ.
ನಮ್ದೆಲ್ಲ ವಿತ್ ಬ್ಲೌಸ್ ಆದ್ರೆ ವಿತ್ ಬ್ಲೌಸ್ ಆದ್ರೆ ಆರೂವರೆ ಇರುತ್ತೆ,
ಕಲರೆಲ್ಲ ಹೋಗಲ್ಲ.
ಹಾಂ, ಐದೂವರೆ.
ವಿತೌಟ್ ಬ್ಲೌಸ್ ಆದ್ರೆ ಐದೂವರೆ
ಮತ್ತೆ ಯಾವ್ದಿದೆ ಮೇಡಮ್?
ಹ್ಞೂ, ಮೇಲೆ ಬನ್ನಿ.
ಇಲ್ಲಿ ಇಟ್ಟಿದ್ದೀರಲ್ಲ ಪಿಂಕ್, ಇದ್ಯಾವುದು ಮೇನ್ ಮೆಟೀರಿಯಲ್ ಇದು?
ಓ, ನಮ್ದಂತೂ ಪಿಂಕ್ ರೆಡಿ ಫೈನಲ್, ಅದು ನಮ್ಗೆ ಕೊಟ್ಬಿಡಿ.
ಅದು ಅವ್ರಿಗೊಂದು ತಗೊಂಡೋದ್ರಿ ಇವಾಗ ಎರಡೇ ಎರಡು ಇತ್ತು.
ಕೇಳಿದ್ರೆ
ಯಾವುದು?
ಮೊನ್ನೆ ಬೊಮ್ಮೆಗೆ ಹಾಕಿದ್ದೆ, ಅದ್ ನೋಡ್ಬಿಟ್ಟು
ಅಲ್ಲ, ನನಗೆ ಅಂತಾನು ನೋಡ್ತಾ ಇದ್ದೆ.
ಹೌದಾ?
ಹೇಳ್ಬಿಟ್ಟು ಹೋದ್ರು.
ಹೌದಾ?
ಮಗಳು ಇದು ಜಾಮದಾನಿ ಅಂತ.
ಜಾಮದಾನಿ.
ಹ್ಞೂ,
ಇದು ಕಾಟನ್ ಅಂಡ್
ಇದು ಯಾರಿಗಾರ ಬೇಕು ಅಂದರೆ ತರಿಸ್ಕೊಡ್ತೀರಾ?
ಕಾಟನೇ ಇದು.
ಪ್ಯೂರ್ ಕಾಟನಾ?
ಹಾ, ತರಿಸ್ಕೊಡ್ತೀನಿ. ಮತ್ತೆ ಬೇಕು ಅಂದ್ರೆ ತರಿಸ್ಕೊಡ್ತೀನಿ.
ತರಿಸ್ಕೊಡ್ತೀರಲ್ಲ, ಕೊರಿಯರ್ ಕಳಿಸ್ತೀರಾ?
ಹಾ, ಒಂದ್ ಒಂದು ಪೀಸ್ ಆದ್ರೂ ಕಳಿಸ್ತೀನಿ.
ಓಕೆ
ಎಷ್ಟಾಗುತ್ತೆ ಇದು?
ಸುಮಾರು ಹೋಗ್ತಾ ಇದೆ ಅದು.
ಓಕೆ ಓಕೆ.
ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಇದ್ರಲ್ಲಿ ಕಲರ್ಸು ಸಿಗುತ್ತಾ?
ಇಲ್ಲ ಮೇಡಮ್, ಖಾಲಿ ಆಗಿದೆ. ಒಂದು ಮೂ ಎರಡು ಕಲರ್ ಇದೆ, ಇದು ಮತ್ತೆ ರೆಡ್.
ಹಾ,
ಅದರಲ್ಲೇ ಜಾಮದಾನಿ ಅಂದ್ರೆ ಬೇರೆ ಸೀರೆ.
ರೆಡ್ ಅಲ್ಲಿ ಆಫ್ ಆಫ್ ವೈಟ್.
ಹ್ಞೂ ಹ್ಞೂ ನೋಡಿ ಮ್ಯಾಮ್, ಇದು ಕಲರ್ ಇದೆ.
ಇದು ಯಾವ್ದು ಹೇಳಿ, ಯಾವ ಥರ ಇದದ್ದು?
ಅದು ಅದು ಅದು
ನೀವು ಉಟ್ಕೊಂಡು ಹೈಟ್ ಭಾಳ ಇದ್ದೀರಲ್ಲ, ಚಂದ ಕಾಣಿಸ್ತದೆ.
ಹಾ,
ಏಳ್ನೂರ ಎಂಬತ್ತು ಮ್ಯಾಮ್.
ಇದಾ?
ಹ್ಞೂ
ಇದು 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 ಈ ಥರ.
ಇದು ಪರವಾಗಿಲ್ಲ, ಅದು ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ ಏಳ್ನೂರ ಎಂಬತ್ತು ನೋಡಿ. ಇದು ಕಾಟನ್ನು ಏಳ್ನೂರ ಇಪ್ಪತ್ತು ಇದೆ.
ಹಾ, ಅದು
ಇದು ಅಮ್ಮಗೆ ಈ ಥರನೇ ಬೇಕು ಅಂತ ಹೇಳಿದ್ರೆ ಈ ಥರದ್ದು ಪ್ಯೂರ್ ಪ್ಯೂರ್ ಕಾಟನ್ ಇದು, ನಮ್ಮ ಕರ್ನಾಟಕದ್ದು.
ಹ್ಮ್ ಅದೇ ಮೇಯ್ನ್ ಅವ್ರಿಗೆ ಸ್ಕಿನ್ ಫ್ರೆಂಡ್ಲಿ. ಹಾ,
ನಮ್ಮ ಕರ್ನಾಟಕದ್ದು ವೀವಿಂಗ್.
ಈ ಚೆರಿ ಇದು ಇದು ರೆಡ್
ಇದೆಲ್ಲ ಕಾಟನ್, ಇದು ಕಾಟನ್ನೇ. ನಾನು ಅದು ಥ್ರೆಡ್ಡೇ, ಅದಕ್ಕೋಸ್ಕರ ನಾನು ತೋರಿಸ್ದೆ.
ಪ್ಯೂರ್ ಕಾಟನಾ? ಅದೇ ನಮಗೆ ಈ ಶೈನಿಂಗ್, ಅದೇ ನೀವು ಹೇಳಿದ್ರಲ್ಲ, ಚೆನ್ನಾಗಿದೆ.
ಅದೇ ಮರ್ಸರೈಸ್ ಕಾಟನ್, ಮರ್ಸರೈಸ್ ಕಾಟನ್
ಇದ್ರಲ್ಲಿ ಕಲರ್ಸ್ ಇದೆಯಾ?
ಇದಾವೆ. ತುಂಬ ಕ್ಯೂಟ್ ಕ್ಯೂಟ್ ಕಲರ್ಸ್ ಇವೆಲ್ಲ.
ಚೆನ್ನಾಗಿದೆ.
ಬರೇ ದುಡ್ಡು ಅಷ್ಟೇ ನೋಡಿ, ನೈನ್ ಸಿಕ್ಸ್ಟಿ ಮತ್ತೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್.
ಈ ಥರದ್ದು ಒಂದೆರಡು ಇಲ್ಲಿ ಇಡಿ. ಆ ಮಲ್ ಕಾಟನ್ ಇಟ್ಟು ನಾನು ಅವ್ರಿಗೆ ವಿಡಿಯೋ ಕಾಲ್ ಮಾಡ್ಬಿಡ್ತೀನಿ, ಆವಾಗ ಅವರು
ಹ್ಞೂ ಆಯಿತು ಮ್ಯಾಮ್.
ತುಂಬಾ ಚೆನ್ನಾಗಿದೆ.
ನೋಡ್ಬೋದು.
ಈ ಕಲರ್ ಸಿಕ್ಲಾ?
ಹಾಂ, ಇನ್ನೊಂದಲ್ಲಿ ಆರೆಂಜ್ ಇಟ್ರಲ್ಲ ಅದು.
ಇದಾ? ಎಲ್ಲೋ?
ಹಾಂ ಹಾಂ, ಆರೆಂಜು. ನೀವು ಓಪನ್ ಮಾಡಕ್ ಹೋಗ್ಬೇಡಿ,
ಇದು ಪ್ಯೂರ್ ಕಾಟನ್ ಇರೋದೆಲ್ಲ
ಓಕೆ ಓಕೆ.
ಕವರ್ ಸಮೇತನೇ ಇರಲಿ, ಪರವಾಗಿಲ್ಲ.
ತುಂಬಾ ಇದಾವೆ. ಇದು ಈ ತರ ಇರೋದು ಪ್ಯೂರ್ ಕಾಟನ್ ತುಂಬಾ ಇದಾವೆ.
ಈ ಥರದ್ದಾ?
ಹಾ, ತುಂಬಾ ಇದೆ.
ಯಾಕೆ ಚಿನ್ನಿ? ಬಾ ಬಾ ಬಾ.
ಇದು ಅಷ್ಟೇ, ಇದು ನೋಡಿದೆ ಎಷ್ಟು ಚೆನ್ನಾಗಿದೆ. ಇನ್ನೊಂದೇನಿದೆ, ನಮ್ ಕರ್ನಾಟಕದ್ದು ನೀವು ಸಪೋರ್ಟ್ ಮಾಡಬೇಕು, ಅದು ನನ್ನ ಸ್ವಾರ್ಥ.
ಅದು ನಿಜ, ಅದು ನಿಜ. ಏನೋ ಪುಟ್ಟ,
ನಿಜ. ಅವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೇಡಮ್, ಅದು ಟ್ರೆಂಡ್ ಆಗಿದೆ ಇವಾಗ.
ಹೌದು, ಇದಕ್ಕೆ ನೋಡಿ ಎಷ್ಟು ಚಂದ ಬ್ಲೌಸ್ ಮಾಡ್ಕೊಂತಾರೆ ಹೆಣ್ಮಕ್ಳು, ಬಹಳ ಚಂದ ಕಾಣಿಸ್ತದೆ.
ಹೌದು ಹೌದು ಹೌದು.
ಅಲ್ಲಿ ಇನ್ಯಾವುದಿದೆ ಮಲ್ ಕಾಟನ್? ಇದು ಒಂದಿತ್ತು ಜಾಮದಾನಿ ಅಲ್ಲ?
ಎಲ್ಲ ಪ್ಯೂರ್ ಕಾಟನ್, ನೀವು ಏನು ಯೋಚನೆ ಮಾಡೋದೇ ಇಲ್ಲ.
ಒಂದು ಇದೊಂದು ತಗೋಬೋದು, ತೊಂದರೆ ಇಲ್ಲ.
ಹ್ಞೂ.
ಇಲ್ಲ, ಇದ್ರೊಳಗಡೆ ಯಾವ್ದು ಮೂರು ಕಲರ್ ಯಾವುದು ಅಂತ ಅಷ್ಟೇ.
ಮ್ಯಾಮ್ ಅಲ್ಲಿದ್ದಾಳೆ ನೋಡಿ ಹೊರಗಡೆಯಿಂದ.
ರೆಡ್ಡು, ಆರೆಂಜು, ಆರೆಂಜ್ ಅಂದರೆ ಫುಲ್ ಆರೆಂಜ್ ಏನಲ್ಲ ಅದು, ಓಕೆ
ಚಿನಿ.
ಇಲ್ಲ, ಚೆನ್ನಾಗಿದೆ ಎರಡು.
ಆರೆಂಜ್. ಹಾಂ, ಅದಕ್ಕೆ ಅದಕ್ಕೇನೆ
ಪಿಂಕು ಚೆನ್ನಾಗಿದೆ, ಆರೆಂಜು ಚೆನ್ನಾಗಿದೆ. ಇದು ಇನ್ನೊಂದು ಕಲರ್ ಇದ್ದರೆ ಓಕೆ.
ಇನ್ನೊಂದು ಕಲರ್ ಅಂದರೆ
ಪಿಂಕ್ ಅದೇ ನನ್ನ ಹತ್ರ, ಅದಕ್ಕೆ ಇನ್ನೊಂದು ಇದೆನಾ ಅಂತ.
ಹೌದಾ? ಇದು ಒಂದು ನಾನು ಪ್ರೆಸೆಂಟೇಷನಿಗೆ ತಗೋತೀನಿ.
ಓಕೆ.
ಇದನ್ನ ಮತ್ತೆ ಯಾವುದು ಕೇಳೋಕ್ಕೆ ಹೋಗಲ್ಲ, ಆಯಿತಾ?
ಹ್ಞೂ. ಇದು ರೆಡ್ ಇದೆ, ಅದು ಪಿಂಕ್ ಇದೆ
ಹಾಂ
ಹ್ಮ್
ಆ್ಯಕ್ಚುಲಿ.
ಹಾಂ,
ಇದು ಆರೆಂಜ್ ಇದೆ, ಬಟ್ ಇನ್ನೊಂದು ಆರೆಂಜ್ ಇದ್ರೆ ಕೂಡ ನೀವು ಆರೆಂಜ್ ತಗೋತೀರಾ?
ನನಗೇನು ಪರವಾಗಿಲ್ಲ. ಒಂದು ಇದು ಇದೊಂದು ಗ್ಯಾರಂಟಿ, ಇದು ಮೂರರೊಳಗೆ ಯಾವ್ದಾದ್ರು ಒಂದು ತಗೊಳ್ಳೋಣ ಅಂತ ಅಷ್ಟೇ.
ಅವ್ರು ಯಾವ್ದೋ ಒಂದು ತಗೋತಾರ.
ಹ್ಞೂ.
ಇದು ನೀವು ತಗೊಂಡಿದ್ದೀರಂತ ಈಚೆ ಇಟ್ಟೆ ಅದು.
ಇದೆ ನಾನು ನಾನು ಕಾಟನ್ ಬ್ಯಾಗ್ಸ್ ಮಾಡ್ತಾ ಇದ್ದೀನಿ ಮೇಡಮು.
ಒಂದು ಈಗ ಸ್ಟಾರ್ಟ್.
ಹಾಂ ಹಾಂ.
ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್.
ಓ, ತುಂಬ thanks ರೀ, ತುಂಬ ಚೆನ್ನಾಗಿದೆ.
ಓಕೆ. ಹಾಂ
ಎಲ್ಲರಿಗೂ ಆರ್ಡ್ರ್ ತಗೊಂಡು ಮಾಡ್ತೀರಾ?
ಹಾಂ, ಆರ್ಡ್ರ್ ತೊಗೊಂಡು, ಹಾಂ, ಟೈಮ್ ತೊಗೊಂಡು, ಇಲ್ಲ ಇಲ್ಲ, ಟೈಮ್ ತೊಗೊಂಡು ಆರ್ಡ್ರ್ ತೊಗೊಳ್ತೀನಿ.
ಆರ್ಡ್ರೆಲ್ಲ ಮಾಡ್ತೀರಾ ಗಿಫ್ಟ್ ಪರ್ಪಸ್ ಅಷ್ಟೇನಾ?
ಮದುವೆದು ತಾಂಬೂಲ ಬ್ಯಾಗ್ಸ್ ಆಗಲಿ, ಇದು ಮೊಬೈಲ್ ಬ್ಯಾಗ್ಸ್ ಆಗಲಿ, ಸೊ ಸುಮಾರು ಆರ್ಡರ್ಸ್ ತೊಗೊಂಡು ನಾನು ಮಾಡಿ, ಹಾಂ, ಕೊರಿಯರ್ ಕಳಿಸ್ತಾ ಇರ್ತೀನಿ.
ಹಾಂ ಹಾಂ ಹಾಂ. ಆರ್ಡ್ರ್ ತಗೊಂಡು ಮಾಡ್ತೀರಾ? ಹಾಂ, ಚೆನ್ನಾಗಾಗಲಿ.
ಸೊ ನನ್ನದೇ ಆದಂಥ ಒಂದು ಗಿಫ್ಟ್ ಅವ್ರಿಗಿರಲಿ ಅಂತ ನಾನು ಕೊಡ್ತಾ ಇರ್ತೀನಿ.
ನೆನಪಿಗೆ ಒಂದು.
Okay, thank you madam.
ತುಂಬ thanks, welcome.
Okay.